ಇವತ್ತಿನ 10 ಬಟ್ಟೆ ಹೊರಗಡೆ ಕೊಡುವಂಥದ್ದು, ಒಂದು ಯಾರಿಗಾದರೂ ಕೊಡುದು ಅಂತ. ದಿನಕ್ಕೆ ಹತ್ತತ್ತು ಬಟ್ಟೆನೇ ಕೊಟ್ಟು ಮನೆಯಲ್ಲಿರೋ ಬಟ್ಟೆನೆಲ್ಲ ಖಾಲಿ ಮಾಡುವಂತ ಎಷ್ಟು ಮತ್ತೆ ಸಂತೆ. ಕುഞ്ഞಿ ಕುഞ്ഞಿ ಕುഞ്ഞಿ. ಇದು ಕಡಬದ ಹತ್ರ ಹೋಟೆಲ್, ಹೋಟೆಲ್ ಶ್ರೀ ಅನ್ನಪೂರ್ಣೇಶ್ವರಿ ಅಂತ. ಹೋಗ್ತೇವೆ ಅಪರೂಪಕ್ಕೆ, ಎಲ್ಲಾದರೂ ತಿರ್ಗಾಡ್ಕೊಂಡಿರೋದೇ ಆಗಿದೆ ನಮ್ಮ ಜೀವನ. ಇದು ಹೋಟೆಲ್ ಒಳಗೆ ಬುದ್ಧನ ಚಿತ್ರ, ಅದು ಗೊತ್ತುಂಟಲ್ಲ ಕಾಂತಾರದ್ದು. ಮತ್ತು ಅದು ನಮ್ಮ ಕರಾವಳಿ ಸೈಡ್ನ ಕೋಟಿ ಚೆನ್ನಯ್ಯ ಕಂಬಳ, ಅದರ ಫೋಟೋ. ಇದು ಆ ಕಡೆ ಮಲಯಾಳ್ಸ್ಗಳದಲ್ಲ. ಅಂತೂ ಕಾಯ್ತಾ ಇದ್ದೆವು ಹೋಟ್ಲಲ್ಲಿ. ಏನು ಆರ್ಡ್ರ್ ಮಾಡಿದೆ ಅಂದರೆ ಮಸಾಲೆ ದೋಸೆ ಮತ್ತು ಇದು ಎಂತ ಮಂಚೂರಿ ಮತ್ತು ಟೀ. ಇದೊಂದು ಸುಮ್ಮನೆ ಕನ್ನಡಿ ನೋಡ್ಲೋದಕ್ಕೆ ಮೊಬೈಲಲ್ಲೇ ನೋಡ್ತಾ ಇದ್ದೇನೆ ಕ್ಯಾಮರಾದಲ್ಲಿ. ನನ್ನ ನಾನು ಕನ್ನಡಿ ನೋಡ್ದಕ್ಕೆ ಬಂತು ಮಸಾಲೆ ದೋಸೆ. ಒಂದು ಪೀಸ್ ತೆಗೆದು ಕೃಷ್ಣನಿಗೆ ಕೊಟ್ಟೆ. ಮತ್ತು ನಾನು ಮತ್ತು ಹಸ್ಬೆಂಡ್, ನಾ ಹಸ್ಬೆಂಡ್ ಇರಲಿಲ್ಲ, ನಾನು ಮಸಾಲೆ ದೋಸೆ ಒಂದು ಪೀಸ್ ತೆಗೆದು ಮಗುವಿಗೆ ಕೊಟ್ಟೆ. ಅವನು ತಿಂದ, ಅವನಿಗೆ ಇಷ್ಟ ಆಗ್ತದೆ ದೋಸೆ. ಗೋಬಿ ಮಂಚೂರಿ ಹಸ್ಬೆಂಡೇ ಜಾಸ್ತಿ ತಿಂದರು, ಮಸಾಲೆ ದೋಸೆ ನಾನು ತಿಂದೆ. ಚೆನ್ನಾಗಿತ್ತು ಎಲ್ಲ. ಕೆಲವು ಹೋಟ್ಲಲ್ಲಿ ಟೀ ತುಂಬ ಚೆನ್ನಾಗಿರುತ್ತೆ, ಇಲ್ಲಿ ತುಂಬ ಚೆನ್ನಾಗಿತ್ತು. I like it.
ಬಾಬೆಗೆ ಹಸಿವಾಗ್ತಾ ಇತ್ತು, ಹಾಲು ಕುಡಿತಾ ಇದ್ದಾರೆ. ಅಜಾದ ಅಂಜಮ್ಮನ. ಪುಟ್ಟಪ್ಪ, ಏ ಕುഞ്ഞಿ.
ಕಬ್ಬಿನ ಜ್ಯೂಸ್ ನನಗೆ ತುಂಬ ಇಷ್ಟ. ಅಲ್ಲಿ ಕೊಕ್ಕಡದಲ್ಲಿ ತಗೊಂಡೆವು, ಇಬ್ಬರಿಗೂ ತಗೊಂಡೆವು. ಗರ್ಭಿಣಿ ಇರುವಾಗ ನಾನು ಕುಡಿತಾನೆ ಇರಲಿಲ್ಲ, ಕುಡಿಬಾರ್ದು ಅಂತೆಲ್ಲ ಹೇಳ್ತಾ ಇದ್ದರು. ಅಲ್ಲಿ ನಾವು ಕುಡ್ದೆವು, ಚೆನ್ನಾಗಿತ್ತು. ಇಬ್ಬರು ಸಹ ಕುಡ್ದೆವು. ಮಗುವಿಗೆ ಸಹ ಸ್ವಲ್ಪ ಕೊಟ್ಟೆ. ಇಲ್ಲಿ ಫುಲ್ ಜಾರ್ ಸೋಡಾ ಎಲ್ಲ ಸಿಗ್ತದೆ. ಸಾಲಾಗಿ ಒಂದೊಂದು ಅಂಗಡಿ ಉಂಟು ನೋಡಿ. ನಮ್ಮ ಪೆರಿಯ ಶಾಂತಿ ರಂಬ ನಿಂಗೆ ಸಾಂಗ್ ಸರಿ ಗೊತ್ತುದಿ. ರಂಬ ಕಟ್ಟು ತಟ್ಟು ಚಲ್ಲಮೇ. ಇಲ್ಲಿ ನೋಡಿ, ಇಲ್ಲಿ ಜೋಳ ಎಲ್ಲ ಮಾರ್ತಾರೆ.
ಏಯ್, ಬಿಟ್ಟು ಅಲ್ಲಿ. ಏಯ್, ಫೈಟ್ ಮಾಸ್ಟರ್. ಹಾಯ್. ಏಯ್. ದೋಂತಲದಲ್ಲಿ ರಾಮಣ್ಣ ಅಂತ ಇದ್ದಾರೆ, ಅವರ ಮನೆಗೆ ಹೋಗಿದ್ದೆವು. ಮಗು ಹೀಗೆ ಒಮ್ಮೆ ಹೋಗಿ ಬರುವ ಅಂತ ಆಯಿತು. ತುಂಬ ಟೈಮ್ ಆಗಿತ್ತು ಹೋಗದೆ. ಹಸ್ಬೆಂಡ್ ಆದರೂ ಹೋಗಿದ್ದರು ಪೂಜೆಗೆ ಅಂತ. ಒಮ್ಮೆ ಹೋಗಿ ಮಾತಾಡಿಸ್ಕೊಂಡು ಬರುವ ಅಂತ ಆಯಿತು. ಮನೆಯಲ್ಲಿ ಸಹ ಬೋರ್ ಅಲ್ವಾ, ಮನೆಯಲ್ಲಿ ಯಾರಿದ್ದಾರೆ ಸುಮ್ಮನೆ. ಹಾಗೆ ಮಾತಾಡ್ಸ್ಕೊಂಡು ಬಂದೆವು. ಅಲ್ಲಿ ಮಗು ಚೆನ್ನಾಗಿ ಆಟ ಆಡಿದ್ದ. ಅವರು ಕಾಫಿ ಕೊಟ್ಟರು, ಬನಾನ ಕೊಟ್ಟರು. ಬನಾನ ಮಗುವಿಗೆ ಕೊಟ್ಟೆ, ಅವನು ತಿಂತಾನೆ ಹೆಚ್ಚಾಗಿ. ಕಾಫಿ ನಾವು ಕುಡ್ದೆವು. ಆಮೇಲೆ ತುಂಬ ಹೊತ್ತು ಮಾತಾಡ್ತಾ ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ದೆವು ಅಂತ. ಆಮೇಲೆ ನಮ್ಮ ಚಾನಲನ್ನು ಟಿವಿಯಲ್ಲಿ ಇದು ತೋರಿಸ್ಲಿಕ್ಕೆ ಆಗ್ತದ ಅಂತೆಲ್ಲ ಟ್ರೈ ಮಾಡಿದೆವು, ಅದಾಗಲಿಲ್ಲ. ಅದು ಚಾನಲ್ ಹೆಸರು ಹೇಳಿದರು, ಅದರದ್ದು ಲಿಂಕ್ ಬೇರೆಯೇ ಇದೆ ಅಲ್ಲ, ಹಾಗಾಗಿ ಆಗಲಿಲ್ಲ. ಮಗುವಿನದು ಭಯಂಕರ ಲೂಟಿಯಲ್ಲಿ ಆಚೆ ಈಚೆ ಆಚೆ ಈಚೆ ಆಚೆ ಈಚೆ ಓಡಾಡ್ತಾ ಇದ್ದ. ಮತ್ತು ಹಸಿವಾಗ್ತದೆ, ನಿದ್ದೆ ಬರ್ತದೆ ಅಂತ ಕೂಗಿದ. ಹಾಗೆ ಮತ್ತೆ ಮಾತಾಡಿ ಎಲ್ಲ ಆಗಿ ಹೊರಟೆವು ನಾವು.